ಒಂದು ಸ್ಪ್ರಿಂಕ್ಲರು ಕಡ್ಡಿ ಎಲ್ಲ ಸೇರಿ 19 ರೂಪಾಯಿ ಬಿತ್ತು. ಈ ನ್ಯಾಚುರಲ್ ಪೈಪು ಅದು ಒಂದು ರೋಲ್ ಬಂದು 1100 ರೂಪಾಯಿ. ಒಂದೇ ಬೆಳೆ ಇಟ್ಟು ನಾವು ಇದು ಮಾಡೋಕ್ಕಾಗಲ್ಲ. ಈಗ ಬೇರೆ ಬೇರೆ ಹಾಕ್ಕೊಂಡ್ರೆ ಒಂದ್ರಲ್ಲಿ ಹೋದ್ರೂ ಒಂದ್ರಲ್ಲಾದ್ರೂ ನಮ್ಗೆ ವರ್ಕೌಟ್ ಆಗುತ್ತೆ ಅಂತೇಳ್ಬಿಟ್ಟು ಅನ್ನ ಹಾಕೋ ಮಕ್ಕಳು ರೈತ ಮಕ್ಕಳು, ರೈತರ ಮಕ್ಕಳಿಗೆ ಹೆಣ್ಣು ಕೊಡೋರೇ ಸಿಗ್ತಾ ಇಲ್ಲ ಈಗ.
ಹಾಂ ಹಾಂ ಹೌದು,
ಈಗಿನ ಮಕ್ಕಳು ವ್ಯವಸಾಯ ಮಾಡಬೇಕಂದ್ರೆ ಹೆಣ್ಣು ಕೊಡೋರು ಮುಂದೆ ಬಂದರೆ.
ಮುಂದೆ ಬರಬೇಕು. ಸರ್ ನಮಸ್ತೆ.
ಸರ್ ನಮಸ್ತೆ, ನಮ್ಮದು ಚಿಕ್ಕಮ್ಮನಹಳ್ಳಿ ಅಂತೇಳಿ, ಗುಡಿಬಂಡೆ ತಾಲೂಕು. ನಮ್ಮ ಹೆಸರು ನಾಗರಾಜು ಅಂತೇಳಿ.
Okay sir.
ಈ ಸ್ಪ್ರಿಂಕ್ಲರ್ ಹಾಕಿದ್ವಿ, ಇದು ಆಲೂಗಡ್ಡೆ ಬೆಳೆಗೆ ಹಾಕಿದ್ವಿ ಫಸ್ಟ್ನೇ ಸಾರಿ, ಹೊಸದಾಗಿ ತಗೊಂಬಂದು.
ಏನು ಬೆಳಿಗ್ಗೆ ಸರ್? ಹಾಂ, ಓಕೆ.
ಆಮೇಲೆ ಆಲೂಗಡ್ಡೆ ಆಗೋಯ್ತು.
ಹಾಂ
ಈಗ ಕೊತ್ತಂಬರಿ ಹಾಕಿದ್ದೀವಿ.
ಹಾಂ ಹಾಂ ಹಾಂ
ಕೊತ್ತಂಬರಿಗೆ ಈಗ ಅದೇ ಸ್ಪ್ರಿಂಕ್ಲರ್ ಹಾಕಿದ್ದೀವಿ.
Okay okay okay. ಹಾಂ
ಅದೇ ಹಾಕಿ ಬೆಳೆ ತೆಗಿತಾ ಇದ್ದೀವಿ.
ಹಾಂ
ಈ ಬೆಳೆ ಆಗೋದ್ಮೇಲೆ ತೆಗೆದಿಕ್ಬಿಡ್ತೀವಿ, ಮತ್ತು ಬೇರೆ ಬೆಳೆಗೆ ಹಾಕ್ಕೊತೀವಿ.
ಹಾಂ ಬೇರೆ ಬೇರೆ ಯೂಸ್ ಮತ್ತೆ ಯೂಸ್ ಮಾಡ್ಕೋಬೋದು ಇದನ್ನ.
ಹಾಂ, ಯೂಸ್ ಮಾಡ್ಕೋಬೋದು.
ಸರ್ ಈಗ ಒಂದು ಎಷ್ಟು ಕುಂಟೆ ಇದೆ ಮತ್ತು ಎಷ್ಟು ಹಾಕ್ಬೋದು ಇದಕ್ಕೆ? ನೀರು ಎಷ್ಟು ಇರಬೇಕಾಗುತ್ತೆ? ಏನು ಕೆಪಾಸಿಟಿಗೆ ಇದು ರನ್ ಆಗುತ್ತೆ ಹೆಂಗೆ?
ಇದು ಈಗ ಇದು ಒಂದು 3/4 ಎಕರೆ ಥರ ಇರುತ್ತೆ ಇದೆ.
3/4 ಎಕರೆಗೆ ಎಷ್ಟು ಗೇಟ್ ಮಾಡ್ಕೊಂಡಿದ್ದೀರಾ ನೀವು?
ಹಾಂ, 3/4 ಎಕರೆ. ನಾವು 4 ಗೇಟ್ ವಾಲ್ ಮಾಡೋದು, 4 ಸೆಕ್ಷನ್.
4 ಗೇಟ್ ವಾಲ್. ಓಕೆ, 4 ಸೆಕ್ಷನ್.
ಹ್ಞೂ, ನೀರು ಫುಲ್ಲು ಈಗ ಹೊಡಿತಾ ಐತಿ ನೋಡಿ.
ನೀರು ಎಷ್ಟು ಬರುತ್ತೆ? ಫುಲ್ಲು ಅಂದರೆ ಒಂದು 2 ಇಂಚು ನೀರಿದೆ.
ಹಾಂ, 2 ಇಂಚು ನೀರು.
ಸೊ ಈಗ ಒಂದೊಂದು ಸರಿ ಒಂದೊಂದು ಗೇಟ್ ಆನ್ ಮಾಡ್ಕೊತೀರಾ?
ಇಲ್ಲ, ಇದು ಈಗ ಇದೊಂದೆರಡು, ಇದೊಂದು 3 ಗೇಟ್ ವಾಲ್ ಓಪನ್ ಮಾಡು.
3 ಗೇಟ್ ಮಾಡಿದ್ದೀರಾ, ಆದ್ರೆ ಇಷ್ಟು ಪ್ರೆಷರ್ ಆಗಿದೆ.
ಹಾಂ, ಹ್ಞೂ, ಇದೆ.
ಸರ್ ಇದು ಹೆಂಗೆ ಸರ್, ಹೆಂಗೆ ವರ್ಕ್ ಆಗುತ್ತೆ ಸ್ವಲ್ಪ ಹೇಳ್ತೀರಾ?
ಇದು ಸ್ಪ್ರಿಂಕ್ಲರ್ ಹಾಕಿದ್ರೆ 4 ಕಡೆಯೂ ಚೆನ್ನಾಗಿ ತೇವ ಆಗುತ್ತೆ.
ಹಾಂ, 4 ಕಡೆನೂ ಆಗುತ್ತೆ.
4 ಕಡೆಯೂ, ಆ ಕಡೆನೂ ಆಗುತ್ತೆ, ಈ ಕಡೆನೂ ಆಗುತ್ತೆ.
ಹಾಂ, ಹೌದು
ಬಿಸಿ ಹೊಡಿದಿರೋನು ಆ ಕಡೆನೂ ತಣ್ಣಗಿರುತ್ತೆ.
ಹೌದು
ಬೆಳೆಗೆ ಬಿಸಿ ಹೊಡೆಯಲ್ಲ, ಬಿಸಿ ಗಾಳಿ ಬಂದ್ಗೂ ತಡೆ ಆಗುತ್ತೆ, ಬೆಳೆನೂ ಚೆನ್ನಾಗಾಗುತ್ತೆ.
ಹೌದೌದು. ಹಾಂ ಹಾಂ, ಬೆಳೆನೂ ಚೆನ್ನಾಗುತ್ತೆ.
ಹಾಂ,
ಎಲ್ಲಿ ತೊಗೊಂಬಂದ್ರಿ ಸರ್? ಎಷ್ಟು ಕಾಸ್ಟ್ ಆಗುತ್ತೆಲ್ಲ ಇದು?
ಇದು ಪೆರಸನ್ನ ತಗೊಂಬಂದ್ವಿ.
ಪೆರಸಂದ್ರ.
ಹಾಂ, ಇಲ್ಲಿ ಗುಡಿಬಂಡೆಯಲ್ಲೂ ಸಿಗುತ್ತೆ, ನಮ್ಮ ರಿಲೇಷನ್ಸಿಗೂ ಅಲ್ಲಿ ಪೆರಸನ್ನ ತಗೊಂಬಂದ್ವಿ.
ಹಾಂ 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 ಹಾಂ
ಒಂದು ಸ್ಪ್ರಿಂಕ್ಲರು ಕಡ್ಡಿ ಎಲ್ಲ ಸೇರಿ 19 ರೂಪಾಯಿ ಬಿತ್ತು.
19 ರೂಪಾಯಿ ಈ ಸೆಟ್ಟು ಕಡ್ಡಿಯಿಂದ
ಹಾಂ, ಈ ಸೆಟ್ಟು. ಹಾಂ, ಈ ನ್ಯಾಚುರಲ್ ಪೈಪು ಅದು ಒಂದು ರೋಲ್ ಬಂದು 1100 ರೂಪಾಯಿ.
1100 ರೂಪಾಯಿ.
ಹಾಂ
ಸೊ ನೀವೆಲ್ಲ ರೀಯೂಸ್ ಮಾಡ್ತಿದ್ದೀರಾ, ಮತ್ತೆ ಬೇರೆ ಕಡೆ ಯೂಸ್ ಮಾಡ್ತಿದ್ದೀರಾ?
ಹಾಂ, ಹೌದು.
ಹಾಂ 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 ಓಕೆ.
ಹಾಂ,
ಈಗ ಬೇರೆ ಕಡೆ ಬೇರೆ ಥರ ಡ್ರಿಪ್ ಯೂಸ್ ಮಾಡೋದಕ್ಕೂ ಇದಕ್ಕೂ ಏನಾದ್ರು ಡಿಫ್ರೆನ್ಸ್ ಇದೆಯಾ?
ಇಲ್ಲ, ಇದೇ ಅನುಕೂಲ ಸರ್ ಇದು. ಹಾಂ, ಎಲ್ಲ ಕಡೆನೂ ಅನುಕೂಲ ಆಗುತ್ತೆ.
ಹಾಂ, ಅಂದರೆ ನೀರು ಎಲ್ಲ ಕಡೆ ಚಿಮ್ಮುತ್ತೆ ಮಳೆ ಬಂದಾಗ.
ಇವಾಗ ಆ ನ್ಯಾಚುರಲ್ ಹಾಕ್ತೀವಿ ಅಂದ್ಕೊಳ್ಳಿ, ಮಧ್ಯದಲ್ಲಿ ಮಾತ್ರ ಹರಿಯುತ್ತೆ, ಆ ಕಡೆ ಈ ಕಡೆ ನೆನೆಯಲ್ಲ.
ಹೌದು ಹೌದು ಹೌದು.
ಇದು 4 ಕಡೆಯೂ ಒಂದು ಅರ್ಧ ಗಂಟೆ ಬಿಟ್ಕೊಂಡ್ರೆ ಸಾಕು ಸರ್, ಎಲ್ಲ ತೇವ ಆಗ್ಬಿಡುತ್ತೆ.
ಸರ್ ಈಗ ಎಷ್ಟೆಷ್ಟು ಡಿಸ್ಟೆನ್ಸ್ ಇಟ್ಟಿದ್ದೀರಾ ನೀವು?
ಇದು 6 ಅಡಿ ಇಟ್ಟಿದ್ದೀವಿ.
6 ಅಡಿಗೆ.
ಹಾಂ, ಇದು 8 ಅಡಿ ಇಟ್ಟಿದ್ದೀವಿ.
ಹಾಂ, 8 ಅಡಿಗೆ ಇಟ್ಟಿದ್ದೀರಾ.
ಹಾಂ,
ಸೊ ಒಂದು ಲೈನಾಗ ಎಷ್ಟಿದಾವೆ?
ಒಂದು ಲೈನಿಗೆ 11 ಇಟ್ಟಿದ್ದೀವಿ, 11, 12.
11, 12.
ಇದು 1.25 ಪೈಪ್ ಹಾಕಿದ್ದೀವಿ ಈ ಕಡೆ, ಅದಕ್ಕೆ 10ರಿಂದ 11 ಇಕ್ಕಿದ್ದೀವಿ ಅಷ್ಟೇ.
ಹಾಂ,
ಆ ಕಡೆ 1.5 ಪೈಪ್ ಹಾಕಿದ್ದೀವಿ, ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ.
ಜಾಸ್ತಿ ಆಗಿದೆ.
ಹ್ಞೂ, ಅದು ನೀರು ಜಾಸ್ತಿ ತಗೊಳ್ಳುತ್ತಲ್ಲ, ಅದಕ್ಕೆ ಅದರಿಂದ ಅದಕ್ಕೆ ಜಾಸ್ತಿ ಹಾಕಿದ್ದೀವಿ.
ನೀರು ಎಲ್ಲ ಜಾಸ್ತಿ ದೊಡ್ಡ. ಹೌದೌದು, ಜಾಸ್ತಿ ಹಾಕಿದ್ದೀರಾ. ಓಕೆ.
ಹಾಂ,
ಸೊ ಗೇಟ್ ವಾಲೆಲ್ಲ ಯಾವ ಥರ ಮಾಡ್ಕೊಂಡಿದ್ದೀರಾ?
ಇವಾಗ ಸರ್ ಇದೇ ಥರನೇ. ಹಾಂ ಹಾಂ
ಹೌದೌದು, ಗೇಟ್ ವಾಲ್ ಕಾಣ್ತಾ ಇದೆ. ಹಾಂ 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 ಓಕೆ.
ಹಾಂ, ನನ್ನ ಅಪ್ಪ ಅದೇ.
On and off.
ಹಾಂ, ಈಗ ಇಲ್ಲಿ ಇಲ್ಲಿ ಮಾಡಿದ್ದೀವಿ ಕಟ್ವಾಲಲ್ಲಿ ಮೇಲ್ಗಡೆ.
Okay. ಹಾಂ, ಮೇಲೆ ಇನ್ನೊಂದು ಗೇಟ್ ಇದೆ.
ಹಾಂ, ಈ ಈ ಕಡೆ ಇದಕ್ಕೆಲ್ಲ ಆಲೂಗಡ್ಡೆ ಹಾಕ್ಬಿಟ್ಟಿದ್ದೀವಿ.
ಹಾಂ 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 ಯಾವ ಕಡೆ ಆಲೂಗಡ್ಡೆ ಹಾಕಿ?
ಇದಕ್ಕೆಲ್ಲ ಆಲೂಗಡ್ಡೆ ಹಾಕಿದ್ದೀವಿ. ಇದಕ್ಕೂ ಇದಕ್ಕೂ ಇದಕ್ಕೆಲ್ಲನೂ ಆಲೂಗಡ್ಡೆ ಹಾಕಿದ್ವಿ.
ಹಾಂ ಹಾಂ ಹಾಂ
ನೀರು ಈಗ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ವೋಲ್ಟೇಜು ಪ್ರಾಬ್ಲಮ್ ಆಗುತ್ತೆ.
ಕಡಿಮೆ ಇರೋದ್ರಿಂದ.
ಆದ್ದರಿಂದ ಒಂದು ಸೆಕ್ಷನ್ ಹಾಕೋಣ ಅಂತ ಹೇಳ್ಬಿಟ್ಟು ಇವಾಗ ಅದಕ್ಕೆ ಹಾಕಿದ್ದೀವಿ.
ಹಾಂ,
ಇದಕ್ಕೆ ಟೊಮಾಟೊ ಇಡ್ತಾಯಿದ್ದೀನಿ ಈಗ, ಟೊಮಾಟೊ.
ಟೊಮಾಟೊ. ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ CARRET ಹಾಕೋಣ ಅಂತ ಯೋಚನೆ ಮಾಡಿದೆ.
ಹಾಂ ಹಾಂ ಸರ್, ಈಗ ಅದು ಒಂಥರ ಮಳೆ ಬಂದಂಗೆ ಆಗ್ತಾ ಇದೆ, ಎಲ್ಲ ಕಡೆ ನೀರು ಸಿಗ್ತಾ ಇದೆ.
ಹಾಂ, ಚಿಮ್ಮುತ್ತಾ ಇದೆ.
ಅತಿ ಹೆಚ್ಚು ತ್ಯಾವನೂ ಆಗಲ್ಲ, ತುಂಬ ಇದನ್ನೂ ಆಗಲ್ಲ, ಒಂಥರ ಚೆನ್ನಾಗಿರುತ್ತಲ್ವ ರೈತರಿಗೆ?
ಹಾಂ, ಆಗಲ್ಲ, ಚೆನ್ನಾಗಿ ಆರಾಮಾಗಿ ಸರ್ ಇದು. ಹಾಂ
ಹಾಂ ಹಾಂ ಹಾಂ ಈಗ ನೀವೊಂದು ಗಂಟೆ ಕರೆಂಟ್ ಇತ್ತು ಅಂದರೆ ನೀವೊಂದು 3/4 ಎಕರೆ ನೆಂದೋಗುತ್ತಾ ಹಿಂಗೆ?
ಹಾಂ, ನೆನೆಯುತ್ತೆ.
ಒಂದು ಗಂಟೆ ನೆಂದೋಗುತ್ತೆ.
ಹಾಂ
ಹಾಂ ಹಾಂ ಎಷ್ಟು ದಿನಕ್ಕೊಂದ್ಸರಿ ನೀರು ಬಿಡ್ತೀರಿ ಇದಕ್ಕೆ?
ಸರ್, ಇದೀಗ ಕೊತ್ತಂಬರಿ ಬೇಸಿಗೆ ಕಾಲ ಅಲ್ಲ, ಈಗ ಬಿಟ್ಟಿದ್ದ ನೀರೆಲ್ಲ ಆವಿಯಾಗಿ ಬಿಸಿಗೆ ಹೊರ್ಟೋಗ್ತಾ ಇದೆ.
ಹಾಂ, ಹೌದೌದು,
ಅದರಿಂದ ನಾವು ತ್ಯಾವ ಬಿಡ್ದಿರ ನೀರು ಬಿಡ್ತಾಯಿದ್ದೀವಿ.
ಯಾವ್ಯಾವ ಬಿಡ್ತೀರಾ?
ಹಾಂ,
ಸೊ ಈಗ ಇದರಲ್ಲಿ ಏನಾದ್ರು ಸಿಲ್ಟು ಅದಿದು ಮತ್ತೆ ಕಸ ಕಡ್ಡಿ ಕಟ್ಕೊಂಡ್ರೆ ಯಾವ ರೀತಿ ನೀರು ರೆಡಿ ಮಾಡ್ಕೊಂತಾರೆ?
ಅಲ್ಲಿ ಇದಾಕಿದ್ದೀವಿ, ಫಿಲ್ಟ್ರ್ ಹಾಕಿದ್ದೀವಿ.
ಫಿಲ್ಟರ್ ಹಾಕಿದ್ದೀರಾ? ಎಲ್ಲಿ ಸರ್?
ಆಗಲಿ ಸರ್, ಅಲ್ಲಿ ಸೆಡ್ ಪಕ್ಕದಲ್ಲಿ ಹಾಕಿದ್ದೀವಿ.
ಓಕೆ ಓಕೆ, ಶೆಡ್ ಪಕ್ಕ ಕಾಣುತ್ತೆ.
ನಮ್ಮ ಸೆಡ್ ಪಕ್ಕದಲ್ಲಿ ಹಾಕಿದ್ದೀವಿ ಫಿಲ್ಟ್ರು.
ಹಾಂ
ಆ ಫಿಲ್ಟ್ರಿಂದ ಅಲ್ಲಿಗೂ ಬರ್ತಾಯಿದೆ ಸಣ್ಣ ಕಲ್ಲು, ಜಲ್ಲಿ ಕಲ್ಲು ಥರ ಮರಳು ಕಲ್ಲು, ಸಣ್ಣ ಕಲ್ಲು ಬರುತ್ತೆ.
ಹಾಂ ಹಾಂ ಮಾಡೋದು ಬೋರಲ್ಲಿ.
ಅದು ಓಪನ್ ಮಾಡಿಬಿಟ್ಟು ನೀರು ನೋಡ್ತೀವಿ.
ಹಾಂ
ಈಗ ನೋಡ್ತಾ ಬಂದೆ, ಎಲ್ಲೆಲ್ಲ ನಿಂತೋಗಿರ್ತದೋ ಅದು ಓಪನ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಕಲ್ಲು ಸೇರ್ಕೊಳೋದು, ಸಣ್ಣ ಕಲ್ಲು ಅದು ತೆಗೆದ್ಬಿಟ್ಟು ಮತ್ತೆ ಹಾಕ್ತೀವಿ.
ಹಾಂ ಹ್ಞೂ ಹ್ಞೂ ಸರಿ. ನೀವು ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಿದ್ದೀರಾ?
ಸರ್, ನಾವು ಒಂದು 10-15 ವರ್ಷದಿಂದ ಮಾಡ್ತೇವೆ.
ಮುಂಚೆ ಏನು ಮಾಡ್ತಿದ್ದೀರಾ?
ಮುಂಚೆ ಅಂಗಡಿ ಹಾಕ್ಕೊಂಡಿದ್ದೀವಿ ಊರಲ್ಲೇ, ಈಗಲೂ ಇದೆ ಅಂಗಡಿ.
ಹಾಂ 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 ಹಾಂ
ಅಂದರೆ ವ್ಯಾಪಾರಕ್ಕೆ ಕಮ್ಮಿ, ಅಂಗಡಿಗಳು ಜಾಸ್ತಿ ಆಗೋದು.
ಹಾಂ
ಬೆಳಗ್ಗೆ ಸಾಯಂಕಾಲ ಬಾಗಿಲು ತೆಗಿತೀವಿ.
ಹಾಂ ಹಾಂ
ಈ ಮಿಕ್ಕಿದ ಟೈಮು ಜನಗಳು ಬೇರೆ ಇರೋಲ್ಲ, ಬಂದು ತೋಟ ಕಡೆ ಇರ್ತೀವಿ.
ಅಂದರೆ ಮುಂಚೆ ವ್ಯಾಪಾರ ಆಗ್ತಿತ್ತು, ಈಗ ಅಂಗಡಿಗಳು ಜಾಸ್ತಿ.
ಮುಂಚೆ ವ್ಯಾಪಾರ ಆಗ್ತಾಯಿತ್ತು.
ಹಾಂ
ಮುಂಚೆ ವ್ಯವಸಾಯದ ಬಗ್ಗೆ ಬರ್ತಾಯಿರಲಿಲ್ಲ. ಯಾರಿಗೋ ಇವ್ರಿಗೋ ಕೊಟ್ಬಿಡ್ತಾಯಿದ್ದೆ, ಕೊಟ್ಬಿಡ್ತಾಯಿದ್ದೆ, ಅವರ ಮಾಡ್ಕೊತಾಯಿದ್ರು.
ಹಾಂ
ಈಗ ಸ್ವಂತ ಓನೇ ಮಾಡ್ಕೊತಾಯಿದ್ದೀವಿ ಸರ್. ಎಲ್ಲ
ಬೋರು ಎಷ್ಟು, ಒಂದಿದೆಯಾ ಎರಡಿದೆಯಾ?
ಬೋರ್ ಒಂದೇ.
ಎಷ್ಟು ಎಕರೆ ಹೊಲ ಇದೆ?
ಬೋರ ಹಾಳನ ಹೊಲ ಇದು 3 ಎಕರೆ ಬರುತ್ತೆ.
ಹೊಲ ಎಷ್ಟಿದೆ? 3 ಎಕರೆ.
ಹ್ಞೂ,
ಸೊ ಈಗ ಏನೇನು ಬೆಳೀತೀರಾ ಸರ್ ಒಂದು ವರ್ಷಕ್ಕೆ? ಅಂದ್ರೆ ಏನೇನು ಬೆಳೆ ಬೆಳೀತೀರಿ ನೀವು?
ಮೊದಲು ಈಗ ಆಲೂಗಡ್ಡೆ ಹಾಕ್ತೇವೆ.
ಹಾಂ, ಆಲೂಗಡ್ಡೆ ಯಾವ ತಿಂಗಳಲ್ಲಿ ಹಾಕ್ತೀರಾ?
ಆಲೂಗಡ್ಡೆ ಆಗೋಯ್ತು. ಆಲೂಗಡ್ಡೆ ಡಿಸೆಂಬರಲ್ಲಿ
ಅದು ಡಿಸೆಂಬರಲ್ಲಿ ಹಾಕಿದ್ರೆ ಒಳ್ಳೇದು. ಏನಕ್ಕೆ ಡಿಸೆಂಬರಲ್ಲಿ ಹಾಕೋದು? ಏನೋ ರೀಸನ್ ಇದೆಯಾ?
ಹಾಕೋದು ಮಂಜು ಬೀಳುತ್ತಲ್ಲ, ಚಳಿಗಾಲ ಅದು.
ಹೌದೌದು
ಆ ಮಂಜುಗೆ ಆಲೂಗಡ್ಡೆನೇ ಲಾಯಕು. ಇನ್ನು ಬೇರೆ ಯಾವ ಬೆಳೆ ಹಾಕಿದ್ರೂ ಮಂಜುಗೆ ಬರಲ್ಲ.
ಹೌದು, ಎಲ್ಲ ಚಳಿ ಎಲ್ಲ.
ಈಗ ಬೀನ್ಸ್ ಏನೋ ಹಾಕಿದ್ವು ಅಂದ್ಕೊಳ್ಳಿ, ಕೊಡಿ ಮುಂದಕ್ಕೆ ಹೋಗಲ್ಲ.
ಹಾಂ ಹೌದು, ಚಳಿಗೆ.
ಈ ಸೌತೆಕಾಯಿ ಹಾಕಿದ್ವು ಅದು ಮುಂದಕ್ಕೆ ಹೋಗಲ್ಲ.
ಹಾಂ ಹಾಂ
ಅಲ್ಲೇ ಎಷ್ಟು ಔಷಧಿಗಳು ಹೊಡೆದ್ರೂ ಅದು ಪಿಕಪ್ ಆಗಲ್ಲ ಗಿಡ.
ಅದಕ್ಕೆ ಮಂಜು ತಗ್ಗಟ್ಟಾಗಿರೋ ಬೆಳೆ ಅಂದರೆ ಆಲೂಗಡ್ಡೆನೇ.
ಡಿಸೆಂಬರಲ್ಲಿ ಆಲೂಗಡ್ಡೆ.
ಹಾಂ, ಆಲೂಗಡ್ಡೆ ಡಿಸೆಂಬರ್ ನವಂಬರ್ ಆಲೂಗಡ್ಡೆ.
ಆಮೇಲೆ ಆಮೇಲೆ
ಆಮೇಲೆ ಈಗ ಈಗ ಆಗೋಯ್ತಲ್ಲ.
ಆಲೂಗಡ್ಡೆ ಕಿತ್ಕೊಂಡ ಮೇಲೆ ಈಗ
ಹಾಂ, ಈಗ ಇನ್ನು ಬೇಸಿಗೆ ಸ್ಟಾರ್ಟ್ ಆಯಿತು, ಮಂಜು ಕಮ್ಮಿ ಆಯಿತು. ಈಗ ಈ ಕಾಲಕ್ಕೆ ತಗ್ಗಟ್ಟಾಗಿ ನಾವು ಬೆಳೆ ಇಟ್ಕೋಬೇಕು.
ಕೊತ್ತಂಬರಿ ಹಾಕಿದ್ದೀರಾ?
ನಾವು ಕೊತ್ತಂಬರಿ ಹಾಕಿದ್ದೀನಿ.
ಕೊತ್ತಂಬರಿ ಆದಮೇಲೆ
ಕೊತ್ತಂಬರಿ ಆದಮೇಲೆ ಈಗ ಅದಕ್ಕೆ CARRET ಹಾಕ್ತಾಯಿದ್ದೀನಿ, ಇದಕ್ಕೆ ಟೊಮೊಟೊ ಇಡ್ತಾಯಿದ್ದೀನಿ.
CARRET. ಹಾಂ ಹಾಂ,
ಅಷ್ಟೊತ್ತಿಗೆ ಮಳೆಗಳು ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ಥಂಡಿ ಆಗುತ್ತೆ, ವೋಲ್ಟೇಜು ಸ್ವಲ್ಪ ಇರುತ್ತೆ, ನೀರಿಗೆ ಅನುಕೂಲ ಆಗುತ್ತೆ.
ಖಂಡಿತ. ಹೌದು, ಕೂಲ್ ಆಗುತ್ತೆ
ಇದಕ್ಕೆ ಕೋಸಿಕ್ಕೋಣ ಅಂತ ಹೋಗು.
ಸರ್. ಈಗ ಒಂದು 3 ಎಕರೆ ಹೊಲ ಅಂತ ಹೇಳಿದ್ರಿ, ಒಂದು ಹತ್ರ ನಾನು ನೋಡಿದಂಗೆ ಒಂದು 6 ಗದ್ದೆಗಳಿದಾವೆ ಚಿಕ್ಕ ಚಿಕ್ಕದಾಗೆ.
ಹಾಂ ಹಾಂ ಹಾಂ.
ಸೊ ಎಲ್ಲ ಏನು ಒಂದೇ ಬೆಳೆ ಬೆಳೆದಂಗೆ ಡಿಫ್ರೆಂಟಾಗಿ ಬೆಳಿತಿದ್ರಲ್ಲ, ಬೇರೆ ಬೇರೆ ಏನಕ್ಕೆ ಸರ್?
ಈಗ ಮೊನ್ನೆ ಆಲೂಗಡ್ಡೆ ಎಲ್ಲದಕ್ಕೂ ಇಟ್ಟಿದ್ದೆ, ಸ್ವಲ್ಪ ವರ್ಕೌಟ್ ಆಯಿತು.
ಹಾಂ ಹಾಂ
ಎಲ್ಲ ಖರ್ಚೆಲ್ಲ ನಮ್ಮದೆಲ್ಲ ಹೋಗ್ಬಿಟ್ಟು ನಮಗೂ ಒಂದಷ್ಟು ರೇಟ್ಗಳು ಬೇರೆ ಕಮ್ಮಿ ಇತ್ತು, ಆದರೂ ಪರವಾಗಿಲ್ಲ.
ಹಾಂ
ಈ ಲೇಬರು ಚಾರ್ಜು ಜಾಸ್ತಿ ಆಯಿತು, ಏನೋ ಖರ್ಚು ಹೋಗಿ ನಮಗೂ 1 ಲಕ್ಷ ರೂಪಾಯಿ ಸಿಕ್ತು.
ಹಾಂ ಹಾಂ
ಎಲ್ಲ ಹೋಗಿ ಮಾರ್ಕೆಟ್ದು ಖರ್ಚುಗಳು ಕೂಲಿ ಎಲ್ಲ ಹೋಗಿ ನಮಗೂ 1 ಲಕ್ಷ ರೂಪಾಯಿ ಅನುಕೂಲ ಆಯಿತು. CARRET ಹಾಕ್ಬೇಕಂದ್ರೆ ಈಗ ನಾವು ಹಾಕ್ಕೊಂಡ್ರೆ ನಮಗೂ ವರ್ಕೌಟ್ ಆಗುತ್ತೆ.
ಹಾಂ ಹ್ಞೂ
ಯಾಕಂದರೆ ಈಗ ನಾವು ಬೆಳೆ ಈಗ ಊಟಿ ಗಡ್ಡೆ ಬರ್ತಾಯಿದೆ ಬೆಂಗಳೂರು ಮಾರ್ಕೆಟ್ಗೆ.
ಈಗ ಹ್ಞೂ
ಊಟಿ ಗಡ್ಡೆ ಬಂದಾಗ ನಮ್ಮ ಬೆಳೆದಿರೋ ಬೆಳೆಗೆ ಮಾರ್ಕೆಟ್ ಸಿಗೋಲ್ಲ.
ಹ್ಞೂ
ಊಟಿ ಗಡ್ಡೆ ಸ್ವಲ್ಪ ಲಾಂಗು ಸೈಜ್ ಇರುತ್ತೆ, ಚೆನ್ನಾಗಿ ಗ್ರೇಡಿಂಗ್ ಮಾಡಿರ್ತಾರೆ, ಅದಕ್ಕೆ ರೇಟ್ ಸಿಗುತ್ತೆ, ನಮ್ಮದು ರೇಟ್ ಸಿಗೋಲ್ಲ.
ಚೆನ್ನಾಗಿರುತ್ತೆ. ಹಾಂ ಹಾಂ
ಹಾಗೆ ಈಗ ನಾವು ಹಾಕ್ಕೊಂಡ್ರೆ ಊಟಿ ಗಡ್ಡೆ ನಿಂತೋಗುತ್ತೆ. ಆವಾಗ
ಸರ್, ಈಗ ಹಾಕೊಂಡ್ರೆ ನಿಮ್ದು ಯಾವಾಗ ಬರುತ್ತೆ?
ಇದು 3 ತಿಂಗಳಾಗ್ಬೇಕು ಸರ್, ಊಟಿ ನಿಂತೋಗಿರುತ್ತೆ.
ಅಷ್ಟೊತ್ತಿಗೆ ಊಟಿ ನಿಂತೋಗಿರುತ್ತೆ. ಸೊ ನೀವೇನು ಕೆಲ ಈಗ ಸ್ವಲ್ಪ ಸ್ವಲ್ಪ ಗದ್ದೆ ಮಾಡ್ಕೊಂಡು ಬೇರೆ ಬೇರೆ ಬೆಳಿತಿದ್ದೀರಾ?
ಈಗ ಒಂದರಲ್ಲಿ ಹೋದ್ರೂ ಒಂದರಲ್ಲಿ ಬೆಳೆ ನಮ್ಗೆ ಲಾಭ ಸಿಗುತ್ತಲ್ಲ, ಒಂದು ಬೆಳೆ ಲಾಸ್ ಆದ್ರೂ ಇನ್ನೊಂದು ಬೆಳೆಯಲ್ಲಿ ಸ್ವಲ್ಪ ವರ್ಕೌಟ್ ಆಗುತ್ತೆ.
ಹೌದು. ಈಗ ಒಂದೇ ಎಲ್ಲ ಗದ್ದೆಗೆ ಒಂದೇ ಹಾಕ್ತೀರಾ, ಬೇರೆ ಬೇರೆ ಹಾಕ್ತೀರಾ?
ಬೇರೆ ಬೇರೆ ಹಾಕಬೇಕು.
ಏನಕ್ಕೆ ಬೇರೆ ಬೇರೆ ಹಾಕ್ತೀರಾ?
ಅದೇ ರೇಟು, ಮಾರ್ಕೆಟ್ ರೇಟು ಒಂದರಲ್ಲಿ ಹೋದ್ರೂ ಒಂದರಲ್ಲಿ ವರ್ಕೌಟ್ ಆಗುತ್ತೆ. ಒಂದೇ ಬೆಳೆ ಇಟ್ಟು ನಾವು ಇದು ಮಾಡೋಕ್ಕಾಗಲ್ಲ. ಮಾರ್ಕೆಟ್ಗೆ ಹಾಕಿದ್ರೂ ಒಂದೆಲ್ಲ ಲಾಸ್ ಆಗ್ಬೋದು, ಇಲ್ಲ ಲಾಭ ಬಂದರೂ ಪರವಾಗಿಲ್ಲ.
ಹೌದು.
ಈಗ ಅದು ಬೇರೆ, ಈಗ ಬೇರೆ ಬೇರೆ ಹಾಕ್ಕೊಂಡ್ರೆ ಒಂದರಲ್ಲಿ ಹೋದ್ರೂ ಒಂದರಲ್ಲಾದ್ರೂ ನಮ್ಗೆ ವರ್ಕೌಟ್ ಆಗುತ್ತೆ ಅಂತೇಳ್ಬಿಟ್ಟು ಮಾಡಿ ಚಿಕ್ಕ ಚಿಕ್ಕದಾಗಿ ಬೇರೆ ಬೇರೆ, ಒಂದಕ್ಕೆ ಬೀಟ್ರೂಟು, ಒಂದಕ್ಕೆ ಇದು ಧನಿಯಾ ಸೊಪ್ಪು ಅಂಥದ್ದು, ಇಲ್ಲ ಬೀನ್ಸು ಬೀಟ್ರೂಟು ಏನಾದರೂ ಹಾಕ್ಕೊಂಡು ಅದರಲ್ಲಿ CARRET ಹಾಂ ಅಂಥದ್ದು ಹಾಕ್ಕೊಂಡು ನಾವು ವರ್ಕೌಟ್ ಮಾಡ್ಕೊಂಡು.
ಹಾಂ ಹಾಂ, ಚಿಕ್ಕ ಚಿಕ್ಕ ಗದ್ದೆ ಮಾಡ್ಕೊಂಡು ಬೇರೆ ಬೇರೆ ಬೆಳೆ ಹಾಕ್ತೀರಾ? CARRET, ಆಲೂಗಡ್ಡೆ.
ಹಾಂ
ವರ್ಕೌಟ್ ಮಾಡ್ತಾರೆ. ಎಲ್ಲ ಏನಂದ್ರೆ ಹಿಂದಿನ ಕಾಲದಲ್ಲಿ ಈಗ ಒಂದು ಜನ್ರೇಷನ್ ಇದೆ.
ಹಾಂ.
ಸೊ ಒಂದು 40, 50, 40 ವರ್ಷದ ಮೇಲ್ಪಟ್ಟರೆ ಮಾತ್ರ ವ್ಯವಸಾಯ ಮಾಡ್ತಿದ್ದಾರೆ. ಈಗಿನ ಹುಡುಗರೆಲ್ಲ ಬೆಂಗಳೂರು ಕಡೆ ಹೋಗ್ತಿದ್ದಾರೆ. ಸೊ ಮುಂದಿನ ಜನ್ರೇಷನ್ಗೆ ಈಗ ವ್ಯವಸಾಯ ಮಾಡೋರು ಇಲ್ದಂಗೆ ಆಗುತ್ತೆ, ಹೆಂಗೆ ಸರ್ ಈಗ?
ಬೆಂಗಳೂರು ಕಷ್ಟ ಆಗುತ್ತೆ ಸರ್ ಮುಂದೆ ಮುಂದೆ ಹೋದ್ರೆ. ನಾವು ಇರೋವರೆಗೂ ಪರವಾಗಿಲ್ಲ ಸರ್, ವ್ಯವಸಾಯ ವ್ಯವಸಾಯ ಅಂತ ಹೇಳ್ಬಿಟ್ಟು ನಾವು ಕಷ್ಟಪಟ್ಟು ನಾವು ಮಾಡ್ತೀವಿ.
ಹೌದು
ರೈತರ ಮಕ್ಕಳಿಗೆ ಅನ್ನ ಹಾಕೋ ಮಕ್ಕಳು ರೈತರ ಮಕ್ಕಳು, ರೈತರ ಮಕ್ಕಳಿಗೆ ಹೆಣ್ಣು ಕೊಡೋರೇ ಸಿಗ್ತಾ ಇಲ್ಲ ಈಗ.
ಹೌದು. ಹಾಂ
ಆದ್ದರಿಂದ ಈ ನಾವು ಮಕ್ಕಳೆಲ್ಲ ಸೇರಿ ಬೆಂಗಳೂರು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬೆಂಗಳೂರು ಹೋಗ್ತಾ ಇದ್ದಾರೆ. ಇಲ್ಲಿ ಹೆಣ್ಣು ಕೊಡೋರು ಇಲ್ದಿದ್ದಕ್ಕೆ ಬೆಂಗಳೂರು ಕಡೆ ಹೋಗ್ಬಿಟ್ಟು ಅಲ್ಲಿ ಆ ಜಾಬಲ್ಲಿದ್ದೀವಿ, ಈ ಜಾಬಲ್ಲಿದ್ದೀವಿ, ಆ ಕಂಪ್ನಿ ಈ ಕಂಪ್ನಿ ಅಂತ ಹೇಳ್ಬಿಟ್ಟು ಅಲ್ಲೋಗ್ಬಿಟ್ಟು ಇದು ಮಾಡ್ತಾಯಿದ್ದಾರೆ. ಅಂಥವ್ರಿಗೆ ಹೆಣ್ಣು ಕೊಡೋಕೆ ಮುಂದೆ ಬರ್ತಾರೆ.
ರೈತರ ಮಕ್ಕಳಿಗೆ ಹೆಣ್ಣು ಕೊಡೋರು ಹಿಂದೆ ಏಟಾಗ್ತಾ ಇದ್ದಾರೆ.
ಈಗ ವ್ಯವಸಾಯ, ಈಗಿನ ಹುಡುಗರು ವ್ಯವಸಾಯ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು ಸರ್ ಫಸ್ಟ್?
ಈಗಿನ ಮಕ್ಕಳು ವ್ಯವಸಾಯ ಮಾಡಬೇಕಂದ್ರೆ ಹೆಣ್ಣು ಕೊಡೋರು ಮುಂದೆ ಬಂದರೆ ವ್ಯವಸಾಯ ಮಾಡೋಕ್ಕೆ, ಹಾಂ, ಹೆಣ್ಣು ಕೊಡೋಕೆ ಬಂದರೆ ಮಕ್ಕಳು ವ್ಯವಸಾಯ ಮಾಡೋಕ್ಕೆ ಬಗ್ತಾರೆ.
ಮುಂದೆ ಬರಬೇಕು. ರೈತರ ಮಕ್ಳಿಗೆ ಹೆಣ್ಣು ಕೊಡ್ಬೇಕು ಫಸ್ಟು. ಹಾಂ, ಓಕೆ ಸರ್, ಓಕೆ ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟು ಧನ್ಯವಾದ ಸರ್.
ಹಾಂ. ಹಾಂ, ಓಕೆ ಸರ್, ಆಯ್ತು.